ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಒಂದು ಯಾವುದೇ ಒಂದು ಮದುವೆ ಸಮಾರಂಭ ಅಥವಾ ಬರ್ತ್ಡೇ ಪಾರ್ಟಿಗೆ ಹೋಗುವಾಗ ನಾವು ವಿಶ್ ಮಾಡುವಾಗ ಕವರ್ ಕೊಡ್ತೇವೆ. ಅಂದರೆ ಒಂದು ಲಕೋಟೆ ಒಳಗಡೆ ನೂರ ಒಂದು ಅಥವಾ ಐನೂರ ಒಂದು ಅಥವಾ ಸಾವಿರದ ಒಂದು ಈ ರೀತಿ ಮೊತ್ತವನ್ನು ಇಟ್ಟು ಕೊಡ್ತೇವೆ. ಸೊ ಈ ಒಂದು ರೂಪಾಯಿ ಹೆಚ್ಚುವರಿ ಒಂದು ರೂಪಾಯಿ ನಾವು ಯಾಕೆ ಕೊಡ್ತೇವೆ? ಅದರ ಬದಲು ನೂರು, ಐನೂರು, ಸಾವಿರ ಈ ರೀತಿ ಕೊಡ್ಬೋದಲ್ವಾ? ಈವನ್ ನಾನು ಕೂಡ ಮುಂಚೆ ನೂರು ರೂಪಾಯಿ ಜೊತೆ ಒಂದು ರೂಪಾಯಿ ನಾಣ್ಯವನ್ನು ಕೂಡ ಇಟ್ಟು ಕೊಡ್ತಾ ಇದ್ದೆ. ಐನೂರ ಒಂದು, ಸಾವಿರದ ಒಂದು ಈ ರೀತಿ ಕೊಡ್ತಾ ಇದ್ದೆ. ನನಗೆ ಕೂಡ ಇಡುವಾಗ ಯಾಕೆ ಈ ರೀತಿ ಇಡ್ತಾ ಇದ್ದೆ ಅಂತ ಗೊತ್ತಿರಲಿಲ್ಲ. ಮುಂಚಿನವರು ಆ ಆ ರೀತಿನೇ ಇಡ್ತಾ ಇದ್ರು, ಅದಕ್ಕೂ ನಾನು ಕೂಡ ಇಡ್ತಾ ಇದ್ದೆ. ಸೊ ಈ ವಿಷಯ ನನಗೆ ಗೊತ್ತಾದ ನಂತರ ನಾನು ಇಡುವಾಗ ನನಗೆ ಅದು ಯೋಚನೆ ಬರ್ತದೆ, ಓ ಇದಕ್ಕೋಸ್ಕರ ನಾನು ಇಡ್ತಾ ಇದ್ದೇನೆ ಅಂತ. ಸೊ ನನಗೆ ಗೊತ್ತಾದ ವಿಷಯ ನಿಮಗೆ ಕೂಡ ಗೊತ್ತಾಗಬೇಕಲ್ವಾ? ನಿಮಗೆ ಗೊತ್ತಾದ ನಂತರ ನೀವು ಕೂಡ ಅದನ್ನು ಬೇರೆಯವರಿಗೆ ಶೇರ್ ಮಾಡಬೇಕು. ಸೊ ಹಾಗಾದರೆ ಈ ರೀತಿ ಹೆಚ್ಚುವರಿ ಹಣವನ್ನು ನಾವು ಯಾಕೆ ಇಡ್ತೇವೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲರಿಗೆ ಸಹ ತಿಳಿಸ್ತಾ ಇದ್ದೇನೆ. ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಈ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಲೈಕ್ ಮಾಡಿದ ನಂತರ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೋಸ್ಕರ ಅವರಿಗೆ ಸಹ ಗೊತ್ತಾಗಬೇಕಲ್ಲ ಈ Information, ಹಾಗಾಗಿ ಅವರಿಗೆ ಕೂಡ ಶೇರ್ ಮಾಡಿ. ಹಾಗೆಯೇ ಅಲ್ಲಿ ಇರೋ ಬೆಲ್ ಐಕಾನ್ ಕೂಡ ನೀವು ಕ್ಲಿಕ್ ಮಾಡೋದ್ರ ಮೂಲಕ ಈ ರೀತಿ ನಾನು ಇನ್ಫಾರ್ಮೇಟಿವ್ Videos ಗಳನ್ನು ಹಾಕುವಾಗ ನಿಮಗೆ ಫಸ್ಟ್ ಟೈಮ್ ಅಂದರೆ ಆವತ್ತವತ್ತೇ ಆಗಾಗಲೇ ಕ್ವಿಕ್ ಆಗಿ ನೋಡ್ಬೋದು. ಸೊ ಹಾಗಾದರೆ ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡಿ ಬಿಡೋಣ. ಸೊ ನಾವು ಯಾವುದೇ ಒಂದು ಮದುವೆ ಸಮಾರಂಭ ಅಥವಾ ಬರ್ತ್ಡೇ ಪಾರ್ಟಿಗೆ ಹೋಗುವಾಗ ಅಲ್ಲಿ ವಿಶ್ ಮಾಡುವಾಗ ಸಾವಿರದ ಒಂದು, ನೂರ ಒಂದು, ಐನೂರ ಒಂದು ಈ ರೀತಿ ಒಂದೂವರೆ ಒಂದು ರೂಪಾಯಿಯನ್ನು ಹೆಚ್ಚುವರಿಯಾಗಿ ಕವರ್ನಲ್ಲಿ ಇಟ್ಟು ಕೊಡ್ತೇವೆ. ಯಾಕೆ ಈ ರೀತಿ ಮಾಡ್ತೇವೆ? ಹೆಚ್ಚಿನವರಿಗೆ ಇದರ ಬಗ್ಗೆ Information ಗೊತ್ತಿಲ್ಲ. ಸೊ ಯಾಕೆ ಈ ರೀತಿ ಮಾಡ್ತೇವೆ ಅಂದರೆ ಇದಕ್ಕೆ ನಾಲ್ಕು ಹಳೆಯ ಕಾರಣಗಳಿವೆ. ಹಳೆಯದಂದ್ರೆ ಇದು ಹೊಸದಾಗಿ ಇವತ್ತು ನಿನ್ನೆಯ ಸೃಷ್ಟಿಯಾದದ್ದಲ್ಲ, ಮುಂಚಿನಿಂದನೂ ಫಾಲೋ ಮಾಡಿಕೊಂಡು ಅಂದರೆ ಈ ಕಾರಣಗಳು ಇದ್ದವು. ಸೊ ಏನದು ನಾಲ್ಕು ಕಾರಣಗಳಂತ ನೋಡೋಣ. ಮೊದಲನೇದು, ಈ ಐನೂರು ಅಥವಾ ಸಾವಿರ ನೂರು ರೂಪಾಯಿಯಲ್ಲಿ ಶೂನ್ಯ ಬರ್ತದಲ್ಲ, ಸೊ ಈ ಶೂನ್ಯ ಒಂದು ಒಳ್ಳೆಯ ಸೂಚನೆ ಅಲ್ಲ. ಅಂದರೆ ಆ ಶೂನ್ಯ ಏನುಂಟು ಅದು ಅಂತ್ಯವನ್ನು ಸೂಚಿಸುತ್ತದೆ. ಅದರ ಬದಲು ಒಂದು ಉಂಟಲ್ಲ, ಅದು ಮುಂದುವರಿಕೆ, ಅಂದರೆ ಹೊಸ ಆರಂಭವನ್ನು ಸೂಚಿಸುತ್ತದೆ. ಅದಕ್ಕೋಸ್ಕರ ನೂರ ಬದಲು ನೂರ ಒಂದು, ಐನೂರರ ಬದಲು ಐನೂರ ಒಂದು, ಸಾವಿರರ ಬದಲು ಸಾವಿರದ ಒಂದು, ಈ ರೀತಿ ಒಂದು ರೂಪಾಯಿಯನ್ನು ಹೆಚ್ಚುವರಿಯಾಗಿ ಕೊಡ್ತೇವೆ. ಇನ್ನು ಎರಡನೇ ಕಾರಣ ಏನು?
ನೂರು, ಐನೂರು, ಸಾವಿರ ಇವೆಲ್ಲವೂ ಭಾಜ್ಯ, ಅಂದರೆ ಇದನ್ನು ಭಾಗಿಸಲು ಆಗುತ್ತದೆ. ಆದರೆ ನೂರ ಒಂದು, ಐನೂರ ಒಂದು, ಸಾವಿರದ ಒಂದು ಇದು ಅವಿಭಾಜ್ಯವಾಗುತ್ತದೆ. ಅಂದರೆ ಇದನ್ನು ಯಾವುದರ ಯಾವುದರ ಮೂಲಕವೂ ಭಾಜ್ಯ ಅಂದರೆ ಭಾಗಿಸಲು ಆಗುತ್ತದೆ ಆಗುವುದಿಲ್ಲ. ಯಾವುದೇ ಸಂಖ್ಯೆಯಿಂದ ಇದನ್ನು ಭಾಗಿಸಲು ಆಗುವುದಿಲ್ಲ. ಅಂದರೆ ಕೊಡುವವರು ಮತ್ತು ಸ್ವೀಕರಿಸುವವರ ಸಂಬಂಧ ಉಂಟಲ್ಲ, ಅದು ಯಾವಾಗಲೂ ಅವಿಭಾಜ್ಯವಾಗಿರಬೇಕು ಅಂತ ಈ ರೀತಿ ಒಂದು ಒಂದು ರೂಪಾಯಿಯನ್ನು ಹೆಚ್ಚುವರಿಯಾಗಿ ಕೊಡ್ತೇವೆ. ಮತ್ತೆ ನಮ್ಮ ಶುಭ ಹಾರೈಕೆ ಉಂಟಲ್ಲ, ಅದು ಯಾವಾಗಲೂ ಅವಿಭಾಜ್ಯವಾಗಿರಬೇಕು ಅಂತ ನಾವು ಈ ರೀತಿ ಮಾಡ್ತೇವೆ. ಇನ್ನು ಮೂರನೇ ಕಾರಣ ಏನಂದ್ರೆ, ಈ ಒಂದು ರೂಪಾಯಿ ಏನುಂಟು ಅದು ಮೂಲ ಮೊತ್ತಕ್ಕಿಂತ ಮುಂದುವರಿಕೆಯಾಗಿರ್ತದೆ. ಅಂದರೆ ಮುಂದುವರಿಸಲ್ಪಡುತ್ತದೆ. ಅಂದರೆ ಐನೂರ ಒಂದು, ಐನೂರ ಎರಡು ಆ ರೀತಿ ಈ ಸಂಖ್ಯೆ ಏನುಂಟು ನೋಡಿ, ಅದು ಅಲ್ಲೇ ನಿಲ್ಲುವುದಿಲ್ಲ, ಅದು ಮುಂದುವರಿಕೆಯಾಗುತ್ತದೆ. ಹಾಗೆಯೇ ನಮ್ಮ ಮತ್ತು ಅವರ ಸಂಬಂಧ ಇದು ಯಾವಾಗಲೂ ಅಲ್ಲೇ ನಿಲ್ಲುವಂಥದ್ದಾಗಿರಬಾರ್ದು, ಇದು ಮುಂದುವರಿಕೆಯಾಗಿರಬೇಕು. ಇದು ಕೊಡುವವರ ಮತ್ತು ಸ್ವೀಕರಿಸುವವರ ಸಂಬಂಧವನ್ನು ಬಲಪಡಿಸುತ್ತದೆ ಮತ್ತು ಉತ್ತಮಗೊಳಿಸುತ್ತದೆ. ಹಾಗಾದರೆ ನಾಲ್ಕು ನಾಲ್ಕನೇ ಕಾರಣ ಯಾಕೆ ಅಂತ ನೋಡೋಣ. ಸೇರಿಸಿರುವ ಒಂದು ರೂಪಾಯಿ ಮೊತ್ತ ಉಂಟಲ್ಲ, ಯಾವಾಗಲೂ ಕಾಯಿನ್ ಅಂದರೆ ನಾಣ್ಯವಾಗಿರಬೇಕು, ಇದು ಯಾವಾಗಲೂ ನೋಟ್ ಆಗಿರಬಾರ್ದು. ಯಾಕೆ? ಈ ನಾಣ್ಯ ಎನ್ನುವುದು ಇದು ಭೂಮಿ ತಾಯಿಯಿಂದ ಬಂದಿರುವುದು, ಅಂದರೆ ಲೋಹದಿಂದ ತಯಾರಿಸಲ್ಪಟ್ಟಿರುವುದು. ಸೊ ಇದು ಲಕ್ಷ್ಮೀ ದೇವಿಯ ಒಂದು ಕಲೆ ಅಂತಾನೆ ಹೇಳ್ಬೋದು. ಅಂದರೆ ಒಂದು ಲಕ್ಷ್ಮೀ ದೇವಿಯ ಪ್ರಕಾರವಾಗಿ ನಾವಿದನ್ನು ನೋಡ್ತೇವೆ. ಸೊ ಹಾಗಾಗಿ ಆ ದೊಡ್ಡ ಮೊತ್ತ ಏನುಂಟು ನೋಡಿ, ಅದು ಒಂದು ಹೂಡಿಕೆ ಆಗಿರ್ತದೆ. ಸೊ ಈ ಹೂಡಿಕೆಗೆ ಈ ನಾಣ್ಯ ಅದು ಮುಂದುವರಿಸಲ್ಪಡುವಂತಹದ್ದಾಗಿರ್ತದೆ. ಅಂದ್ರೆ ಇದು ಬೆಳವಣಿಗೆ ರೂಪದಲ್ಲಿ ಇರ್ತದೆ. ಸೊ ಅದು ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಅಲ್ಲಿ ಇರ್ತದೆ ಅಂತಾನೆ ಹೇಳ್ಬಹುದು. ನಿಮ್ಮ ಶುಭಾಶಯ ಮತ್ತು ಆಶೀರ್ವಾದ ಇದು ಈ ರೀತಿಯೇ ಮುಂದುವರಿಯಲಿ ಅಂತ ಒಂದು ಹೇಳಬಹುದು. ಸೊ ಈ Information ನಾನು ಹೇಳುವ ತನಕ ನಿಮಗೆ ಗೊತ್ತಿರಲಿಲ್ಲ. ಸೊ ಈಗ ನಿಮಗೆ ಗೊತ್ತಾಗಿದ್ರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಮತ್ತಷ್ಟು ಜನರಿಗೆ ಇದರ ಬಗ್ಗೆ Information ತಿಳಿಲಿ ಅಂತ ನಿಮಗೆ ಕೂಡ ಆಸೆ ಇದ್ದರೆ ಇದನ್ನು ಶೇರ್ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.